ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ದಿವಸ ನಾನು ನಿಮ್ಗೆ ಕಿಚನ್ ವೇಸ್ಟ್ ಇಂದ ಯಾವ ರೀತಿ ಮನೆಯಲ್ಲಿ ಸುಲಭವಾಗಿ ಗೊಬ್ಬರ ಮಾಡ್ಬೋದು ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ. ಯಾವುದೇ ರೀತಿಯಾದಂತಹ ಚೀಲದಲ್ಲೇ ಮಾಡ್ಬೋದು. ಯಾವುದೇ ರೀತಿಯಾದಂತಹ ನಿಮ್ಗೆ ದೊಡ್ಡ ದೊಡ್ಡ ಕಂಟೈನರ್ಸ್ ಏನ್ ಬೇಕಾಗಲ್ಲ, ದೊಡ್ಡ ಜಾಗ ಏನ್ ಬೇಕಾಗಲ್ಲ. ಸೊ ವೇಸ್ಟ್ ಆಗಿರಂತಹ, ಇಲ್ಲಿ ನೋಡ್ರಿ, ವೇಸ್ಟ್ ಆಗಿರಂತಹ ಈ ಅಕ್ಕಿ ಚೀಲಗಳನ್ನಲ್ಲಿ ನಾನು ನಿಮ್ಗೆ ಗೊಬ್ಬರ ಮಾಡೋದನ್ನ ತೋರಿಸ್ಕೊಡ್ತೀನಿ. ಸೊ ಯಾವ ರೀತಿ ಮಾಡೋದು ಅಂತ ಹೇಳಿ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ, ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡಿ. ಈಸಿಯಾಗಿ ಮನೇಲೆ ಮಾಡ್ಕೋಬಹುದು. ಮತ್ತೆ ಈ ಗೊಬ್ಬರ ಏನದ ನಮ್ಮ ಗಿಡಗಳಿಗೆ ಬಹಳ ಒಳ್ಳೆ ಒಂದು ಗೊಬ್ಬರ. ನೀವು ಹೊರಗಿನಿಂದ ಯಾವುದೇ ಗೊಬ್ಬರ ತಗೊಳ್ಳೋಂತ ಅವಶ್ಯಕತೆ ಇಲ್ಲ. ಆರಾಮಾಗಿ ನೀವು ಈ ಗೊಬ್ಬರನ ಮನೆಯಲ್ಲೇ ಮಾಡ್ಕೊಂಡು ಗಿಡಗಳಿಗೆ ಕೊಡ್ಬೋದು. ಎಲ್ಲಾ ರೀತಿಯಾದಂತಹ ಪೋಷಕಾಂಶಗಳು ಇದ್ರಲ್ಲೇ ನಿಮಗೆ ಸಿಗ್ತವೆ. ಸೊ ಬರ್ರಿ ಇವಾಗ ಮಾಡೋಣ ಅಂತ. ಇಲ್ಲಿ ನೋಡ್ರಿ, ನಾನು ಇಲ್ಲಿ 2-3 ದಿವಸದಿಂದ ಕಿಚನ್ ವೇಸ್ಟ್ ಅನ್ನ, ಅಂದ್ರೆ ಬಹಳ ದಿವಸ ಆಯ್ತು. ಸೊ ಈ ತರ ನಾನು ಒಂದೇ ಕಡೆ ಹಾಕೊಂಡ್ ಹಾಕೊಂಡು ಇಡ್ಕೊಂತ ಬಂದಿನಿ. ಇದು ನೋಡ್ಬೋದು ನೀವು, ಆಲ್ರೆಡಿ ಇಷ್ಟನ್ನ ಇಲ್ಲಿ ಕೊಳಿತಾ ಹೋಗಿದೆ, ಹೌದಾ? ಸ್ವಲ್ಪ ಕೊಳತ್ ಮೇಲೆ ನೀವು ಮೇಲೆ ಗಿಡಗಳನ್ನ ಬೇಕಾದ್ರೆ ಹಾಕೋಬಹುದು. ಸೊ ಇಲ್ಲಿ ನೋಡ್ರಿ, ಇಷ್ಟೆಲ್ಲ ಕೊಳಿತಾ ಬಂದಿದೆ. ಮತ್ತೆ ಇಲ್ಲಿನೂ ಕೂಡ ಅಷ್ಟೇ, ಬಹಳ ದಿವಸದಿಂದ ಇದು ಇಲ್ಲಿ ನೋಡ್ರಿ, ಇದೆಲ್ಲ ಕಿಚನ್ ವೇಸ್ಟ್. ಸೊ ಇದೆಲ್ಲ ಕಿಚನ್ ವೇಸ್ಟ್ ಈ 2-3 ದಿವಸದಿಂದ ಕಲೆಕ್ಟ್ ಆಗಿರೋದು, ನಮ್ ಮನೆಗ್ ಬಂದಿರೋದು, ಉಳ್ದಿರೋದು ಅನ್ನ ಸಾರು ಬೇಕಾದ್ರೆ ಹಾಕೋಬಹುದು, ಏನು ತೊಂದ್ರೆ ಆಗಲ್ಲ. ಹಾಕೊಂಡು ಮೇಲೆ ಗಿಡ ಹಚ್ಬೇಕಾದ್ರೆ ಮಾತ್ರ ಹುಷಾರಾಗಿ ನಾವು ಸ್ವಲ್ಪ ದಿವಸ ತಡದ ಮೇಲೆ ಹಚ್ಬೇಕು. ಇವತ್ತೇ ಕಂಪೋಸ್ಟಿಗೆಲ್ಲ ರೆಡಿ ಮಾಡಿದ್ರ ಮೇಲೆ ಗಿಡ ಹಚ್ಚಕ್ ಹೋಗ್ಬೇಡ್ರಿ. ಒಂದ್ ವಾರ ತಡೆದು ನೀವು ಬೇಕಾದ್ರೆ ಅದ್ರಲ್ಲಿ ಆರಾಮಾಗಿ ಗಿಡನ ಹಚ್ಕೋಬಹುದು. ಪಾಸ್ ಮಾಡು, ಹಂಗೆ ನೋಡು, ಒಂದೊಂದು ಫೋಟೋ ತೆಗಿ. ಸೊ ಫಸ್ಟ್ ಸ್ಟೆಪ್ ನೋಡ್ರಿ, ನಾ ಈ ತರ ಖಾಲಿ ಚೀಲನ ತಗೊಂಡಿದೀನಿ. ಸೊ ಈ ತರ ಒಂದು ಖಾಲಿ ಚೀಲದಲ್ಲಿ ಯಾವ ರೀತಿ ಮಾಡ್ಬೇಕಂತ ಹೇಳಿ, ಫಸ್ಟ್ ಗೆ ನಾವೇನ್ ಮಾಡ್ಬೇಕಂದ್ರೆ, ಈ ಮಣ್ಣ ನಾವು ಗಿಡಕ್ ಹಾಕಿ ಉಳ್ಸಿರೋಂತ ಏನ್ ಮಣ್ಣು ಇರುತ್ತಲ್ಲ, ಈ ಮಣ್ಣನ್ನ ಒಂದು ಸ್ವಲ್ಪ ಕೆಳಗಡೆ ಹಾಕೋಬೇಕು. ನಿಮ್ಗೆ ತೋರಿಸ್ತೀನಿ ಎಷ್ಟ್ ಹಾಕೋಬೇಕಂತ ಹೇಳಿ. ಆಕ್ಚುಲಿ ನಂದು ಇದನ್ನು ಕೂಡ ಎಷ್ಟ್ ಚೆನ್ನಾಗಿ ಗೊಬ್ಬರ ಆಗ್ಯದ ಗೊತ್ತಾ ಮಣ್ಣು. ಈ ಮಣ್ಣನ್ನ ನಾನು ಯೂಸ್ ಮಾಡ್ಬೋದು, ಬಟ್ ಆದ್ರೂ ನಿಮ್ಗೆ ನಾನು ನಿಮ್ಗೆ ತೋರ್ಸಿಗತ್ತೀನಿ ನೋಡ್ರಿ. ಕೆಳಗಡೆ ನಾನು ಸಾಕಷ್ಟು ಮಣ್ಣನ್ನ ಹಾಕೊಂಡಿದೀನಿ. ಇದ್ರ ಮೇಲೆ ನಾವು ಈ ಕಿಚನ್ ವೇಸ್ಟ್ ಅನ್ನ ಹಾಕೋಬೇಕು. ಡೈರೆಕ್ಟ್ ಆಗಿ ಹಾಕೊಂಡ್ರೆ ಕೆಳಗಡೆ ನಿಮ್ಗೆ ಕಪ್ ಕಪ್ಪಾಗಿ ಸೋರುತ್ತಾ ಹೋಗುತ್ತಾ. ಪ್ಲಾಸ್ಟಿಕ್ ಪದಾರ್ಥ ಇರ್ಲಾರ್ದಂಗ ನೋಡ್ಕೊಳ್ಳೋದು ಬೆಸ್ಟ್. ಪ್ಲಾಸ್ಟಿಕ್ ಪದಾರ್ಥಗಳೇನಾರ ಇದ್ವು ಅಂತಂದ್ರೆ ಅದನ್ನ ತೆಗೆದ್ಬಿಡ್ರಿ.
ಕೂದ್ಲ ಇದ್ರೆ ನಡೆಯುತ್ತೆ.
ಪ್ಲಾಸ್ಟಿಕ್ ಪದಾರ್ಥಗಳನ್ನ ಇಲ್ದಂಗ್ ನೋಡ್ಕೊರಿ. ಹಣ್ಣು, ತರಕಾರಿ ಎಲ್ಲ ವೇಸ್ಟ್ ಅನ್ನ ಈ ರೀತಿ ಹಾಕೊಂಡಿದೀನಿ. ಕಾರ್ಡ್ಬೋರ್ಡ್ ಇದ್ರು ಕೂಡ ಹಾಕೋಬಹುದು. ಮತ್ತೆ ನಾನು ಇಲ್ಲಿ ಒಂದಿಷ್ಟು ಮಣ್ಣನ್ನ ಹಾಕೋತೀನಿ. ಇದು ಒಳಗಡೆ ಹೋಗುತ್ತಾ ಫ್ರೆಂಡ್ಸ್, ಒಂದ್ 2 ದಿವಸದಲ್ಲಿನೇ ನಿಮ್ಗೆ ಒಳಗಡೆ ಹೋಗ್ತಾ ಹೋಗ್ತಾ ಅದು ನಿಮ್ಗೆ ಅಪ್ಡೇಟ್ ನಾನು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಈ ತರ ಇದ್ರೊಳಗಡೆ ಹಾಕೊಂಡಿನಿ. ಸೊ ಮಣ್ಣಾದ್ಮೇಲೆ ಬೇಕನ್ನಂಗಿದ್ರೆ ನೀವು ಇದ್ರಲ್ಲಿ ಇನ್ನೊಂದ್ ಸ್ವಲ್ಪ ಕಿಚನ್ ವೇಸ್ಟ್ ನ ಹಾಕೋಬಹುದು. ನಾನು ಇನ್ನೊಂದ್ ಸ್ವಲ್ಪ ಹಾಕಿ ಮತ್ತೆ ಮೇಲೆ ಮಣ್ಣು ಹಾಕ್ತೀನಿ. ಇದನ್ನ ನೀರು ಹೊಡೆದು ನಾವು ಸೈಡ್ ಕಟ್ಟಿಟ್ರೆ ಸಾಕು, ನಮ್ಮ ಕಿಚನ್ ವೇಸ್ಟ್ ಆರಾಮಾಗಿ ಗೊಬ್ಬರ ರೆಡಿ ಆಗುತ್ತೆ. ಸೊ ಮಣ್ಣು ಹಾಕೋದನ್ನ ಮರಿಬೇಡ್ರಿ. ಮಣ್ಣು ಇರ್ಲಿಲ್ಲ ಅಂತಂದ್ರೆ ನೀವು ಈ ತೆಂಗಿನ ನಾರು ಅಥವಾ ಕೊಕೊಪೀಟು ಅಥವಾ ಕುರಿ ಗೊಬ್ಬರ, ಸಗಣಿ ಗೊಬ್ಬರ ಏನಾರ ಇದ್ರೂ ಕೂಡ ಹಾಕೋಬಹುದು.
ವಿಡಿಯೋ ಪೂರ್ತಿಯಾಗಿ ನೋಡಿ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ ನೋಡಿ, ಇತರರಿಗೂ ಶೇರ್ ಮಾಡಿ.
ಸೊ ನೋಡ್ರಿ ಫ್ರೆಂಡ್ಸ್, ಇದನ್ನ ನಾನು ಈ ತರ ಪೂರ್ತಿ ತುಂಬಿನಿ. ಇದನ್ನೇನಿಲ್ಲ, ಲೈಟ್ ವೇಟ್ ಆಗಿರುತ್ತೆ, ನೀವು ಆರಾಮಾಗಿ ಎತ್ತಬಹುದು. ಸೊ ಒಬ್ರೇನು ಕೂಡ ಮಾಡ್ಬೋದು. ಇದಕ್ಕೊಂದ್ ಸ್ವಲ್ಪ ನೀರ್ ಹಾಕಿ ಈ ತರ ಕಟ್ಟಿ ನೀವು ಸೈಡಿಗೆ ಇಟ್ಬಿಟ್ರೆ ನಿಮ್ಮ ಗೊಬ್ಬರ ಈ ಬೇಸಿಗೆ ಇರೋದ್ರಿಂದ 10ರಿಂದ 15 ದಿವಸದಲ್ಲಿ ನಿಮ್ ಗೊಬ್ಬರ ರೆಡಿ ಆಗಿರುತ್ತೆ. ಆರಾಮ್ಸೆ ನೀವು ಗಿಡಗಳಿಗೆ ಯೂಸ್ ಮಾಡಕ್ಕೆ ಗೊಬ್ಬರ ರೆಡಿ ಆಗಿರುತ್ತೆ. ಸೊ ಒಂದು ಚೀಲ ನಾನು ಇಷ್ಟ ಸಾಕು. ಇದು ಇಷ್ಟು ಮಾಡಿರ್ತೀವಲ್ಲ, ಒಂದ್ ಅರ್ಧದಷ್ಟು ಗೊಬ್ಬರ ನಮ್ಗೆ ರೆಡಿ ಆಗಿರುತ್ತೆ. ಸೊ ಇದೊಂದು ಚೀಲ ನಾನು ಎತ್ತಿ ಕಡೆ ಇಡ್ತೀನಿ. ಸೊ ಅದೇ ರೀತಿ ಇನ್ನೊಂದ್ ಚೀಲದಲ್ಲಿ ಮಾಡ್ಕೊತೀನಿ. ಸೊ ಫಸ್ಟಿಗೆ ಸೇಮ್ ಪ್ರೊಸೆಸ್ ಅಲ್ಲಿ ಮಾಡ್ಕೊಂಡ್ ಬರ್ತೀನಿ. ನೋಡ್ರಿ, ಈ ತರ ನಾನು ತುಂಬಿಟ್ಕೊಂಡಿನಿ. ಇದಕ್ಕೆ ನಾವು ನೀರನ್ನ ಹಾಕೋಣ ಅಂತ. ನೋಡ್ರಿ, ಈ ತರ ನೀರ್ ಹಾಕೋದು ಮತ್ತೆ ಮಣ್ಣು ಹಾಕೋದು ಇವು ಎರಡು ಮಾತ್ರ ಮರಿಬಾರ್ದು. ಬೇಸಿಗೆ ಇರೋದ್ರಿಂದ ಆದಷ್ಟು ಜಲ್ದಿ ನಮ್ಗೆ ಈ ತರ ಆಗುತ್ತ. ಒಣ ಎಲೆಗಳು, ಹಸಿ ತರಕಾರಿ, ಈ ತರದ ಎಲ್ಲಾ ವಸ್ತುಗಳನ್ನ ನಾವು ಇದ್ರಲ್ಲಿ ಹಾಕೊಂಡು ಆರಾಮ್ಸೆ ಕಿಚನ್ ವೇಸ್ಟ್ ಗೊಬ್ಬರನ ಮಾಡ್ಕೋಬಹುದು. ಈ ತರ ನೀರ್ ಹಾಕಾದ್ಮೇಲೆ ಇದನ್ನ ಮುಚ್ಚಿಬಿಟ್ಟು ಇಡ್ಬೇಕು. ಇದನ್ನ ಮಾತ್ರ ಮರಿಬಾರ್ದು. ಇವೆರಡ್ರ ನಡುವೆ ಇದಿಟ್ಟು ಇದು ನಮ್ಮ ಗೊಬ್ಬರ ರೆಡಿ ಆಗಿದೆ.